ಯುಗಗಳು ಬದಲಾಗಿದ್ದರೂ ಸತ್ಯ ಮತ್ತು ಅಸತ್ಯದ ಯುದ್ಧ ಎಂದಿಗೂ ನಿಲ್ಲಲಿಲ್ಲ. ಆ ಯುದ್ಧದ ಸಾಕ್ಷಿಯಾಗಿ ಜನಿಸಿದನು ದಾನವರ ರಾಜ ಹಿರಣ್ಯಕಶಿಪು. ಅವನ ಬಯಕೆ ದೇವರಿಗಿಂತ ತಾನು ಶ್ರೇಷ್ಠನಾಗಬೇಕು, ಲೋಕವೆಲ್ಲ ತನ್ನ ಶರಣಾಗಬೇಕು ಎಂಬ ಅಹಂಕಾರ. ಆದರೆ ಅದೇ ಮನೆತನದಲ್ಲಿ ಹುಟ್ಟಿದನು ಭಕ್ತಿಯ ಅಮೃತ ರೂಪವಾದ ಬಾಲಕ ಪ್ರಹ್ಲಾದ. ಅವನ ಹೃದಯದಲ್ಲಿ ವಿಷ್ಣುವಿನ ನಾಮ, ತುಟಿಗಳಲ್ಲಿ ನಾರಾಯಣನ ಜಪ. ಅದರಲ್ಲಿ ಜನಿಸುತ್ತಾನೆ ಕಾಲ, ಸ್ಥಳ, ದೇಹ ಯಾವುದಕ್ಕೂ ಸೀಮಿತನಾಗದ ದೇವರು ಉಗ್ರ ನರಸಿಂಹ. ಅವನು ಬಂದು ಸಾಬೀತು ಮಾಡಿದ ದೇವರು ಎಲ್ಲಿದ್ದಾನೆ ಎಂಬ ಪ್ರಶ್ನೆಗೆ ಉತ್ತರವೇ ಅವನು ಎಲ್ಲೆಡೆ ಇದ್ದಾನೆ ಎಂಬ ಸತ್ಯ. ಇದೇ ನಮ್ಮ ಇಂದಿನ ನಾಟಕ, ಉಗ್ರ ನರಸಿಂಹ ಅವತಾರ.
ಭೀಮ ಸಂಗ್ರಾಮ ಜಿತ ಕಾಮ ಗುಣಧಾಮ ಸೋಮ ಸುಶ್ರಾಮನುತ ನಾಮ ಜಯ ಕಾಮ ವಾಮ ಜವರೋದ್ಧಾಮ ಭೀಮ ಬಲ ಸೀಮ ಕಾಮಹರ ನೇಮ ಪರ ನಾಮ ಸುಪ್ರೇಮ ಜೈ ವರ ಜೈ ವರ ಜೈ ವರ.
ಹೇಗೆ ಬಣ್ಣಿಸಲಿ ದಾನವೇಂದ್ರ, ನಾ ಹೇಗೆ ಬಣ್ಣಿಸಲಿ ದಾನವೇಂದ್ರ, ನಾ ಹೇಗೆ ಬಣ್ಣಿಸಲಿ ನಿನ್ನ ಲಕ್ಷಣವ, ನಿನ್ನ ಸಾಹಸವ, ನಿನ್ನ ಲಕ್ಷಣವ, ನಿನ್ನ ಸಾಹಸವ, ನಿನ್ನ ಲಕ್ಷಣವ, ನಿನ್ನ ಸಾಹಸವ. ಶಿವನೇ ಕಂಡು ಬೆರಗಾಗಿ ನಿಂತಿರಲು ನಾ ಹೇಗೆ ಬಣ್ಣಿಸಲಿ? ಕಶ್ಯಪ ಬ್ರಹ್ಮನ ಸುಕುಮಾರ.
ಕಶ್ಯಪ ಬ್ರಹ್ಮನ ಸುಕುಮಾರ ಸಾಗರ
ಒಂದು ಕಡೆ ಅಹಂಕಾರದ ಪರಮಾವಧಿ, ಇನ್ನೊಂದು ಕಡೆ ಭೂದೇವಿಯನ್ನು ಅಪಹರಿಸಿ ಹರಿಯನ್ನು ಕೆಣಕಿದ್ದ ಹಿರಣ್ಯಾಕ್ಷನು ಹರಿಯ ವರಾಹ ಅವತಾರದಿಂದ ಹತನಾಗುತ್ತಾನೆ. ಇದನ್ನು ಕೇಳಿದ ಹಿರಣ್ಯಕಶ್ಯಪನ ಕೋಪಕ್ಕೆ ಮಿತಿಯಿಲ್ಲ. ಆ ಹರಿಯನ್ನೇ ಕೊಂದು ಲೋಕವನ್ನೆಲ್ಲ ಗೆದ್ದು ಬರುತ್ತೇನೆ ಎಂದು ಅವನು ಭೀಕರ ಪ್ರತಿಜ್ಞೆ ಮಾಡುತ್ತಾನೆ. ತನ್ನ ಗುರು ಶುಕ್ರಾಚಾರ್ಯರ ಸಲಹೆ ಮೇರೆಗೆ ಆ ಹಿರಣ್ಯಕಶ್ಯಪನು ಅರಣ್ಯಕ್ಕೆ ಹೋಗಿ ಬ್ರಹ್ಮನ ಕುರಿತು ಘೋರ ತಪಸ್ಸು ಮಾಡಲು ಕುಳಿತುಕೊಳ್ಳುತ್ತಾನೆ. ಈಗ ಶುರುವಾಗಲಿದೆ ವೈಕುಂಠನಾಥ ಹರಿಯ ನಿಜವಾದ ಆಟ. ಅವನ ಆಟದ ಮೊದಲ ಹೆಜ್ಜೆ ಪರಮಭಕ್ತ ಪ್ರಹ್ಲಾದನ ರೂಪದಲ್ಲಿ.
ಕಮಲನಯನ ಕಮಲವದನ ಕಮಲನಯನ ಕಮಲವದನ ಕಮಲಾರಮಣ ನಾರಾಯಣ ಕಮಲಾರಮಣ ನಾರಾಯಣ
ಕಮಲ ನಯನ ಕಮಲವದನ. ಮುನಿಗಳ ಮನದಲ್ಲಿ ಮನೆ ಮಾಡಿ ನಿಜ ಭಕುತರ ಹೃದಯದಿ ನಲಿದಾಡಿ. ಕರೆದರೆ ಬರುವ ಅಭಯವ ಕೊಡುವ, ಕರೆದರೆ ಬರುವ ಅಭಯವ ಕೊಡುವ ಶ್ರೀವತ್ಸನೆ ಕರುಣಾಳು ತಂದೆ. ಕಮಲ ನಯನ ಕಮಲವದನ ಕಮಲಾನಯನ ಕಮಲವದನ.
ಆಹಾ, ಬ್ರಹ್ಮದೇವ ಬ್ರಹ್ಮದೇವ, ಭಕ್ತ ಪರಾಧೀನ, ಇಂದು ಇಂದು ಈ ನಿನ್ನ ಮೊಮ್ಮಗನಲ್ಲಿ ದಯ ಬಂತೆ. ಧನ್ಯನಾದೆ, ನಿನ್ನ ದರ್ಶನದಿಂದ ನಾನಿಂದು ಧನ್ಯನಾದೆ.
ಹಿರಣ್ಯಕಶಿಪು, ನಿನ್ನ ಅಪೇಕ್ಷೆ ಏನು?
ದೇವ, ನನ್ನ ಅಪೇಕ್ಷೆ ಹಗಲಲ್ಲಿ ಆಗಲಿ, ರಾತ್ರಿಯಲ್ಲಿ ಆಗಲಿ, ಭೂಮಿಯಲ್ಲಾಗಲಿ, ಆಕಾಶದಲ್ಲಾಗಲಿ, ಮನೆಯ ಒಳಗಾಗಲಿ ಹೊರಗಾಗಲಿ, ಪಶು ಪಕ್ಷಿ ಮೃಗಾದಿಗಳಿಂದಾಗಲಿ, ಕ್ರಿಮಿಕೀಟ ಸರ್ಪಗಳಿಂದಾಗಲಿ, ಶಸ್ತ್ರಗಳಿಂದಾಗಲಿ, ಅಸ್ತ್ರಗಳಿಂದಾಗಲಿ, ಸುರ ನರ ಯಕ್ಷ ರಾಕ್ಷಸ ಗಂಧರ್ವ ಕಿನ್ನರ ಕಿಂಪುರುಷರಾದಿಯಾಗಿ ನೀ ಸೃಷ್ಟಿಸಿರತಕ್ಕ ಯಾವುದೇ ಜೀವಿಯಿಂದಾಗಲಿ ನನಗೆ ಮರಣ ಬಾರದಂತೆ ಅನುಗ್ರಹಿಸಬೇಕು.
ತಥಾಸ್ತು.
ಧನ್ಯೋಸ್ಮಿ, ಧನ್ಯೋಸ್ಮಿ. ಏ ಹರಿ, ಅಂದು ನನ್ನ ತಮ್ಮನನ್ನು ಕೊಂದು ನನ್ನ ಹೆತ್ತ ತಾಯಿಯ ಒಡಲಿಗೆ ಕಿಚ್ಚನ್ನಿಟ್ಟ ಪಾತಕಿ, ಇನ್ನು ನನ್ನಿಂದ ನೀನು ತಪ್ಪಿಸಿಕೊಳ್ಳಲಾರೆ. ತೆಗುವೆಂ ಕ್ಷಣದಲ್ಲಿ ನಿನ್ನ ನಾಂ, ಎಲ್ಲಿ ಹೋದರೇನು ನಿನ್ನ ಉಳಿಸೆನು. ತೆಗುವೆಂ ಕ್ಷಣದಲ್ಲಿ ನಿನ್ನ ನಾಂ, ಎಲ್ಲಿ ಹೋದರೇನು ನಿನ್ನ ಉಳಿಸೆನು. ದಾರವೆಂದಾದ ನನ್ನ ಕೆಣಕಿದ ನರೋನ್ಮತ್ತ ದೂರ ದುಷ್ಟ ಧೂರ್ತನೆ. ತೆಗಿವೆಂ ಕ್ಷಣದಲ್ಲಿ ನಿನ್ನ ನಾಂ, ಎಲ್ಲಿ ಹೋದರೇನು ನಿನ್ನ ಉಳಿಸೆನು. ತೆಗಿವೆಂ ಕ್ಷಣದಲ್ಲಿ ನಿನ್ನ ನಾಂ. ನಾರಾಯಣ ನಾರಾಯಣ.
ನಾರಾಯಣ.
ಶ್ರೀಹರಿ ಶ್ರೀಹರಿ. ಹರಿಯುವ ನದಿಯು ಹರುಷದಲ್ಲಿ ತನ್ನ ಶ್ರುತಿಯನ್ನು ಸೇರಿಸಿ ಹಾಡುತ್ತಿರೆ. ಬೀಸುವ ಗಾಳಿಯು ಜೊತೆಯಾಗಿ ದನಿಯನ್ನು ಕೂಡಿಸಿ ಹಾಡುತ್ತಿರೆ. ಪ್ರಕೃತಿಯ ನಿನ್ನೊಡನೊಂದಾಗಿ ಆ ಶ್ರೀಪತಿ ಧ್ಯಾನವ ಮಾಡುತ್ತಿರೆ. ಪ್ರಕೃತಿಯ ನಿನ್ನೊಡನೊಂದಾಗಿ ಆ ಶ್ರೀಪತಿ ಧ್ಯಾನವ ಮಾಡುತ್ತಿರೆ. ಹರಿಹರಿ ಎನ್ನುತ್ತ ನೀ ಹಾಡು, ಹರಿನಾಮದ ಮಹಿಮೆಯ ನೀ ನೋಡು. ಹರಿಹರಿ ಎನ್ನುತ್ತ ನೀ ಹಾಡು, ಹರಿನಾಮದ ಮಹಿಮೆಯ ನೀ ನೋಡು. ಬಣ್ಣಿಸಲಾಗದ ಆನಂದ ನೀ ಕಾಣುವೆ ಆಗ ಓ ಕಂದ. ಬಣ್ಣಿಸಲಾಗದ ಆನಂದ ನೀ ಕಾಣುವೆ ಆಗ ಓ ಕಂದ. ಹರಿಹರಿ ಎನ್ನುತ್ತ ನೀ ಹಾಡು, ಹರಿನಾಮದ ಮಹಿಮೆಯ ನೀ ನೋಡು. ಪ್ರೇಮದಿ ಕರೆದರೆ ಬಾಯೆಂದು ಎಲ್ಲಿದ್ದರೂ ಅವನು ಆಲಿಸುವ. ಅಮ್ಮನ ಕೂಗಿಗೆ ಓಗೊಡುವ, ಹಸು ಕಂದನ ಹಾಗೆ ಬಳಿ ಬರುವ. ನಿಜ ಭಕ್ತಿಗೆ ಅವನು ಸೋಲುವುದು, ತನ್ನ ಭಕ್ತರನ್ನೇ ಕಾಪಾಡುವುದು. ಭಕ್ತಿಗೆ ಅವನು ಸೋಲುವುದು, ತನ್ನ ಭಕ್ತರನ್ನೇ ಕಾಪಾಡುವುದು. ಹರಿಹರಿ ಎನ್ನುತ್ತ ನೀ ಹಾಡು, ಹರಿನಾಮದ ಮಹಿಮೆಯ ನೀ ನೋಡು. ಬಣ್ಣಿಸಲಾಗದ ಆನಂದ ನೀ ಕಾಣುವೆ ಆಗ ಓ ಕಂದ. ಹರಿಹರಿ ಎನ್ನುತ್ತ ನೀ ಹಾಡು, ಹರಿನಾಮದ ಮಹಿಮೆಯ ನೀ ನೋಡು. ಹರಿನಾಮದ ಮಹಿಮೆಯ ನೀ ನೋಡು.
ಗೋವಿಂದ ಗೋವಿಂದ ನಾರಾಯಣ ಹರಿ ಗೋವಿಂದ ಗೋವಿಂದ ನಾರಾಯಣ ಹರಿ ಗೋವಿಂದ ಗೋವಿಂದ ನಾರಾಯಣ ಹರಿ ಗೋವಿಂದ ಗೋವಿಂದ ನಾರಾಯಣ ಹರಿ ಗೋವಿಂದ ಗೋವಿಂದ ನಾರಾಯಣ.
ಎಲವೆಲವು ಕಡು ಮೂರ್ಖ ನುಡಿಯದಿರು ಮತ್ತೊಮ್ಮೆ ಸೀಳುವೆನು ಹರಿಯನುವ ನಾಲಿಗೆಯನ. ಕಡುವೈರಿನ ಮಗವನು ಕಡುವೈರಿನ ಮಗವನು ಮೃಡನಾಣೆ ಹೇಳುವೆನು, ಬಡಿದು ಕೊಲ್ಲುವೆ ಎಲ್ಲಿ ತೋರುವವನ.
ಆಕಾಶವೇ ವದನ, ಸೂರ್ಯ ಚಂದ್ರರೇ ನಯನ, ಗ್ರಹ ತಾರೆಗಳೇ ಅವನ ಆಭರಣವು, ಸಿಡಿಲು ಗುಡುಗೆ ನಗುವು, ಬ್ರಹ್ಮಾಂಡವೇ ತನು, ಪಾತಾಳದಲ್ಲಿರುವುದು ಹರಿಚರಣವು.
ಪಾತಾಳದಲ್ಲಿ ಹರಿಚರಣ ವಿಶ್ವವನ್ನೇ ಆಳುತಿಹ ದಾನವೇಶ್ವರನೆದುರು ವಿಶ್ವರೂಪಿಯು ಹರಿಯು ಎನ್ನುವೆಯ ಮೂಢ. ದಿಟ್ಟತನವಿದ್ದರೆ ಎದುರಿಸಲಿ ನನ್ನನ್ನು, ಮೆಟ್ಟಿ ತುಳಿಯುವೆ ಅವನ ಶಿರವನ.
ಭಕ್ತಿ ನಂಬಿಹೆ ನಾನು, ಶಕ್ತಿ ನಂಬಿಹೆ ನೀನು, ಪ್ರೇಮದಲ್ಲಿ ನಾ ಕರೆವೆ, ದ್ವೇಷದಲ್ಲಿ ನೀ ಕರೆವೆ, ಇಬ್ಬರಲು ಆ ಹರಿಯೇ ತುಂಬಿರುವನು, ಕೂಗಿದರೆ ನನ್ನಾಣೆ ಬಾರದಿಹನು.
ಹೆಜ್ಜೆ ಚಪ್ಪಳ ಕೇಳಿ ನಡುಗಿ ಓಡಿದ ಹೇಡಿ ಬಾಂದು ಕೂಗಿದರೆ ಬರುವನೇನೋ. ಗೆಜ್ಜೆ ಕಟ್ಟಿ ಕುಣಿದ ಮೋಹಿನಿಯು ಆ ಹರಿಯು, ಗಂಡೆದೆಯ ಗುಂಡಿಗೆಯು ಅವನಿಗುಂಟೇನೋ, ಗಂಡೆದೆಯ ಗುಂಡಿಗೆಯು ಅವನಿಗುಂಟೇನೋ, ಅವನಿಗುಂಟೇನೋ.
ಹರಿನಿಂದ ತರವ ಹರಿವೈರ ಸರಿಯಲ್ಲ, ಹರಿಗಿಂತ ಅಧಿಕರು ಇನ್ನಾರು ಇಲ್ಲ, ಹರಿಯ ಬಿಟ್ಟರೆ ನಮಗೆ ಮುಕ್ತಿಯಿಲ್ಲ, ಮುಕ್ತಿಯಿಲ್ಲ, ಮುಕ್ತಿಯಿಲ್ಲ.
ಸಾಕು, ಬಾಯಿ ಮುಚ್ಚು. ಹರಿ ಹರಿ ಎಂದು ಗಂಟಲು ಕೊಳ್ಳಿಯಲ್ಲ, ಎಲ್ಲಿದ್ದಾನೋ ಆ ನಿನ್ನ ಹರಿ?
ಎಲ್ಲೆಲ್ಲೂ ಇದ್ದಾನೆ, ಸಕಲ ಚರಾಚರ ವಸ್ತುಗಳಲ್ಲಿ, ಅಣುರೇಣು ತೃಣಕಾಷ್ಠಗಳೆಲ್ಲದರಲ್ಲೂ ಇದ್ದಾನೆ. ಅವನಿಲ್ಲದ ಸ್ಥಳವೇ ಇಲ್ಲ.
ಈ ಭೂಮಿಯಲ್ಲಿ, ಆಕಾಶದಲ್ಲಿ,
ಅಲ್ಲಿಯೂ ಇರುವನು, ಅಲ್ಲಿಯೂ ಇದ್ದಾನೆ,
ಬೆಂಕಿಯಲ್ಲಿ, ನೀರಿನಲ್ಲಿ, ಗಾಳಿಯಲ್ಲಿ, ನನ್ನಲ್ಲಿ, ನಿನ್ನಲ್ಲಿ, ಆ ನಿನ್ನಲ್ಲಿದ್ದರೂ ಇರಬಹುದು, ನಿನ್ನಲ್ಲಿದ್ದರೂ ಇರಬಹುದು.
ಅಲ್ಲಿಯೂ ಇದ್ದಾನೆ, ಅಲ್ಲಿಯೂ ಇದ್ದಾನೆ, ಅಲ್ಲಿಯೂ ಇದ್ದಾನೆ, ನಿನ್ನಲ್ಲಿಯೂ ಇದ್ದಾನೆ, ನನ್ನಲ್ಲಿಯೂ ಇದ್ದಾನೆ,
ಈ ಕಂಬದಲ್ಲಿರುವನೇ?
ಅಲ್ಲಿಯೂ ಇದ್ದಾನೆ,
ಈ ಕಂಬದಲ್ಲಿರುವನೇ?
ಅಲ್ಲಿಯೂ ಇದ್ದಾನೆ, ಅಲ್ಲಿಯೂ ಇದ್ದಾನೆ.
ಈ ಕಂಬದಲ್ಲಿ ಅಲ್ಲಿಯೂ ಇದ್ದಾನೆ.
ಶ್ರೀವತ್ಸ ಶ್ರೀ ಭಕ್ತವತ್ಸಲ ಹರಿಯೇ ನಾರಾಯಣ ವಿಷ್ಣು ಶೇಷಶಯನ, ನಿನ್ನ ಮಹಿಮೆ ಪಾಡಿ ಕೊಂಡಾಡುವ ಶಕ್ತಿ ಬಾಲಕನಿಗೆಲ್ಲುಂಟು ನೀಲವರ್ಣ. ಈ ಘೋರ ರೂಪವ ಕೊನೆ ಮಾಡಿ ಆ ನಿನ್ನ ದಿವ್ಯ ಮಂಗಳ ರೂಪ ತೋರಿ ಹರಸನ್ನ ಹರಸನ್ನ. ನಮೋ ನಮೋ ನರಸಿಂಹ, ಕರುಣೆ ತೋರೋ ನರಸಿಂಹ,
ಕರುಣೆ ತೋರೋ ನರಸಿಂಹ,
ಅಭಯ ನೀಡೋ ನರಸಿಂಹ,
ಅಭಯ ನೀಡೋ ನರಸಿಂಹ,
ಶಾಂತನಾಗೋ ನರಸಿಂಹ,
ಶಾಂತನಾಗು ನರಸಿಂಹ.
ನಮೋ ನಮೋ ನರಸಿಂಹ,
ಕರುಣೆ ತೋರೋ ನರಸಿಂಹ, ನಮೋ ನಮೋ ನರಸಿಂಹ.
ನಿನ್ನ ಎದುರಿಸಿ ನಿಲ್ಲುವರು ಉಂಟೆ, ನಿನ್ನ ಮಹಿಮೆಯ ಅರಿತವರುಂಟೆ,
ನಿನ್ನ ಎದುರಿಸಿ ನಿಲ್ಲುವರು ಉಂಟೆ, ನಿನ್ನ ಮಹಿಮೆಯ ಅರಿತವರುಂಟೆ.
ನಿನ್ನ ರೋಷವ ಭೀಕರ ರೂಪವ
ನಿನ್ನ ರೋಷವ ಭೀಕರ ರೂಪವ
ನೋಡುವ ಸಾಹಸ ನನ್ನಲ್ಲಿ ಉಂಟೆ,
ನೋಡುವ ಸಾಹಸ ನನ್ನಲ್ಲಿ ಉಂಟೆ. ನಮೋ ನಮೋ ನರಸಿಂಹ, ಕರುಣೆ ತೋರೋ ನರಸಿಂಹ, ನಮೋ ನಮೋ ನರಸಿಂಹ.
ಬ್ರಹ್ಮಾದಿ ದೇವತೆಗಳಿಗೂ ಅಸಾಧ್ಯವಾದ ಉಗ್ರ ರೂಪವನ್ನು ಧರಿಸಿ ಬಂದ ಪರಮಾತ್ಮನು ಕೇವಲ ಮಗುವಿನ ಅಂತರಾಳದ ನಿಷ್ಕಲ್ಮಶ ಭಕ್ತಿಯ ಮುಂದೆ ತಲೆಬಾಗಿದನು. ಇದು ಲೋಕಕ್ಕೆಲ್ಲ ಸಾರುವ ಸತ್ಯ. ಮನುಷ್ಯನ ಅಹಂಕಾರಕ್ಕಿಂತ ಭಕ್ತಿಯೇ ಶ್ರೇಷ್ಠ.
ನಮ್ಮ ನರಸಿಂಹಸ್ವಾಮಿ ರುದ್ರಾವತಾರನ ನಮಗೆ ಪ್ರದರ್ಶನ ತೋರಿಸಿದ್ದಾರೆ. ಸೊ ಇವ್ರಿಗೆ ನೀವು ಚಪ್ಪಾಳೆ ಸಾಲು ನನಗೆ ಕೇಳಿಸಿಲ್ಲ, ಪ್ಲೀಸ್ ತುಂಬಾ ಜೋರಾಗಿ ಕೊಡಿ. ಯಾಕಂದ್ರೆ ಅಂತ ಅದ್ಭುತವಾದ ದೃಶ್ಯ, ನರಸಿಂಹ ಸ್ವಾಮಿನೇ ನಮ್ಮ ಸ್ಟೇಜ್ ಮೇಲೆ ಬಂದು ಇವತ್ತಿನ ಕಾರ್ಯಕ್ರಮಕ್ಕೆ ನಮ್ಗೆಲ್ರಿಗೂ ಆಶೀರ್ವಾದ ಮಾಡಿ ಹೋಗಿದ್ದಾರೆ. ಸೊ ಹಾಗಾಗಿ ಅವ್ರಿಗೊಂದು ದೊಡ್ಡ ಚಪ್ಪಾಳೆ ಕೊಡಿ. ಮಕ್ಕಳ, ಪ್ಲೀಸ್ ಬನ್ನಿ ಸ್ಟೇಜ್ ಮೇಲೆ. ಆ,